ಆತ್ಮೀಯ ಒಂದು ಕಡೆ ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ನೋಡಿ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಒಂದು ಸಾಂಗನ್ನು, ಡೆವಿಲ್ ಸಾಂಗನ್ನು ನೀವು ಆಗಲೇ ಕೇಳಿರ್ತೀರ. ಎಷ್ಟೋ ಜನಗಳು ದರ್ಶನ್ ಅಭಿಮಾನಿಗಳಂತೂ ತುಂಬ ಖುಷಿಯಾಗಿರ್ತೀರ. ಯಾಕೆಂದರೆ ಈ ಸಾಂಗ್ ಮಾಡಿರ್ತಕ್ಕಂಥ ಉದ್ದೇಶ ಏನಂತಂದರೆ, ದರ್ಶನ್ ಸರ್ ಸಾಕಷ್ಟು ಬಾರಿ ತುಂಬ ನೋವುಗಳನ್ನು, ಕಷ್ಟಗಳನ್ನು ಅನುಭವಿಸಿ ಬಂದವರು. ಅದರಿಂದ ನೆಮ್ಮದಿಯಾಗಿರಬೇಕು ಅಂತ ಒಂದು ಸಾಂಗನ್ನು ಕೂಡ ಬಿಡುಗಡೆ ಮಾಡಿದ್ದು ಇದಕ್ಕೇ. ನೋಡಿ, ಈಗಾಗಲೇ ನೆಮ್ಮದಿಯಾಗಿ ಊಟ ಮಾಡಿ, ನೆಮ್ಮದಿ ಊಟ ಅಂತ ಕೂಡ ಒಂದು ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟದ ನಿಯರ್ ಬೈ ಇರ್ತಕ್ಕಂಥ ಶಾಪನ್ನು ಕೂಡ ಓಪನ್ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಯಾರು ದರ್ಶನ್ ಅಳಿಯ ಚಂದನ್ ಅವರು. ಮತ್ತು ಅವರು ಹೋಟೆಲಲ್ಲೂ ಕೂಡ ಸಾಕಷ್ಟು ಜನ ಆಲ್ರೆಡಿ ಅಭಿಮಾನಿಗಳು ಕೂಡ ತುಂಬ ಕಾತರದಿಂದ ಹೋಗಿದ್ದಾರೆ ಊಟ ಮಾಡೋದಕ್ಕೆ. ಆದರೂ ಕೂಡ ಇನ್ನು ಮುಂದೆ ಹೋಗ್ತಾ ಇದೆ ಊಟ. ಯಾಕೆಂದರೆ ಹೋಟೆಲ್ ಅಂತಂದರೆ, ನೆಮ್ಮದಿ ಹೋಟೆಲ್ ಅಂತಂದರೆ, ನೀವು ಎಷ್ಟೋ ಸಲ ಹೋಟೆಲ್ಗಳಲ್ಲಿ ಊಟ ಮಾಡಿರ್ತೀರ, ಒಂದು ಟೇಸ್ಟ್ ಚೆನ್ನಾಗಿರುತ್ತೆ, ಇನ್ನೊಂದು ಚೆನ್ನಾಗಿರಲ್ಲ, ಬೇರೆ ಇನ್ನೊಂದು ಚೆನ್ನಾಗಿದ್ರೆ ಇನ್ನೊಂದು ಚೆನ್ನಾಗಿರಲ್ಲ, ಒಂದು ಉಪ್ಪು ಖಾರ ಹುಳಿ ಅಂತ ಏನೇನಾರ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಇಲ್ಲೂ ಕೂಡ ಅಷ್ಟೇ, ನೆಮ್ಮದಿ ಹೋಟೆಲ್ಲು, ನೆಮ್ಮದಿ ನಿಮ್ಗೆ ಇಷ್ಟ ಬಂದಾಗ ಊಟ ಮಾಡಿ. ನೆಮ್ಮದಿ ಅಂದರೆ ಒಂದು ಅನ್ಲಿಮಿಟೆಡ್ ಊಟ ಇರುತ್ತೆ ಅಂತ ಅನ್ಕೋತೀನಿ. ನೀವು ಕೂಡ ವಿಸಿಟ್ ಮಾಡಿ ದಯವಿಟ್ಟು. ಯಾಕೆಂದರೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ಹೀಗೆ ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರೆ ನೋಡಿ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಊಟ ದರ್ಶನ್ ಅಳಿಯ ಚಂದನ್ ಅಂತಕ್ಕಂಥವ್ರು ಮುಂದೆ ಇದೇ ರೀತಿ ಪ್ಲ್ಯಾನ್ ಏನಿರಲಿಲ್ಲ ಓಪನ್ ಮಾಡಬೇಕು ಅಂತ. ಯಾಕೆಂದರೆ ಅವ್ರದ್ದು ಡೆವಿಲ್ ಸಾಂಗ್ ಬಂದಿದ್ದಕ್ಕೋಸ್ಕರ ನೆಮ್ಮದಿಯಾಗಿ ಊಟ ಮಾಡಬೇಕು, ಎಲ್ಲರೂ ಕೂಡ ನೆಮ್ಮದಿಯಾಗಿ ಇರಬೇಕು ಅಂತ ಕೂಡ ಒಂದು ನೆಮ್ಮದಿ ಅನ್ನೋ ಒಂದು ಬ್ರ್ಯಾಂಡ್ ಕೂಡ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಯಾಕೆಂದರೆ ಈ ಬ್ರ್ಯಾಂಡ್ ಅಂತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ, ಎಲ್ಲ ಕೂಡ ದರ್ಶನ್ ಅವ್ರ ಬ್ರ್ಯಾಂಡ್ ಒಂದು ದೊಡ್ಡ ಬ್ರ್ಯಾಂಡೇ. ಹಿಂದೆ ಎಲ್ಲ ಬೆಳೆದ ಬಂದಂಥ ಹಾದಿಯಾಗಿತ್ತು, ಕಷ್ಟದ ಹಾದಿಯಾಗಲಿ ಒಂದು ಏನಾದರೂ ಈಗಲೂ ಕೂಡ ಅಷ್ಟೇ. ಊಟದಲ್ಲಿ ದರ್ಶನ್ ಸರ್ ಅಂತೂ ಚಿಕನ್ ಬಿರಿಯಾನಿ, ಡೈಲಿ ಬಿರಿಯಾನಿ ಅಂದರೆ ತುಂಬ, ಮಾಂಸದ ಊಟ ಅಂದರೆ ತುಂಬ ಇಷ್ಟ ಅವ್ರಿಗೆ. ಯಾಕೆಂತಂದರೆ ಈಗಲೂ ಅಷ್ಟೇ ಮಾಂಸದ ಅಂಗಡಿ ಏನಿರ್ತೇವೆ ನಾವು ಕರಿತೀವಿ ಹೋಟೆಲ್ ಊಟನ, ಅದೇ ರೀತಿ ಮಾಡಬೇಕು ಅಂತ ಕೂಡ ನೆಮ್ಮದಿ ಊಟ ಅಂತ ಕೂಡ ಹೋಟೆಲ್ ಓಪನ್ ಮಾಡಿರೋದು. ದಯವಿಟ್ಟು ಯಾರಾದರೂ ಯಾರ್ಯಾರು ಹೋಗಿದ್ದೀರಾ ಕಾಮೆಂಟ್ ಕೂಡ ಮಾಡಿ, ನಿಮ್ಗೆ ಏನನ್ಸುತ್ತೆ. ಯಾಕೆಂದರೆ ಈಗಾಗಲೇ ಆಲ್ರೆಡಿ ತುಂಬ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರ್ತಕ್ಕಂಥ ಒಂದು ಸುದ್ದಿ ಅಂದರೆ ನೆಮ್ಮದಿ ಹೋಟೆಲ್ ಅಂತಕ್ಕಂಥದ್ದೇ. ದರ್ಶನ್ ಸರ್ ಒಂದು ನೆಮ್ಮದಿ ಹೋಟೆಲ್ ಊಟನೇ ಎಷ್ಟೋ ಜನಗಳು ಈಗಾಗಲೇ ತುಂಬ ಕ್ಯೂ ನಿಂತಿದ್ದಾರೆ ಊಟಕ್ಕೇನೆ. ಆದರೂ ಕೂಡ ನೋಡಿ, ಊಟ ಅಂತೂ ತುಂಬ ಟೇಸ್ಟಿಯಾಗಿ ಎಲ್ಲ ಕೂಡ ಚಾಚು ತಪ್ಪದೆ ತುಂಬ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ನೆಮ್ಮದಿ ಅನ್ನೋ ಒಂದು ಹೆಸರಲ್ಲಿ ಊಟದಲ್ಲಿ ನೆಮ್ಮದಿ ಇಲ್ಲ ಅಂತಂದರೆ ಅದು ಆಗಲ್ಲ. ಯಾಕೆಂದರೆ ಈಗ ಅಲ್ಲೇ ಒಂದು ಬ್ರ್ಯಾಂಡ್ ಅಂತಕ್ಕಂಥದ್ದು ನೀವು ನೋಡ್ತಾ ಇರ್ಬೋದು ನೆಮ್ಮದಿ ಊಟನ. ದರ್ಶನ್ ಸರ್ ಅಂತೂ ಈಗ ಜೈಲಲ್ಲಿರೋ ಪ್ರಕರಣ ನೀವು ನೋಡಿರ್ಬೋದು. ದರ್ಶನ್ ಸರ್ ಈಗ ನೆಮ್ಮದಿ ಅಂತೂ ಕಳ್ಕೊಂಡ್ಬಿಟ್ಟಿದ್ದಾರೆ. ಒಂದೇನೋ ಅವ್ರಿಗೆ ಫಂಗಲ್ ಇನ್ಫೆಕ್ಷನ್ ಆಗಿ ಏನೋ ಒಂದು ಆರೋಗ್ಯ ಹಾಳಾಗ್ತಾ ಇದೆ ಅಂತ ಕೂಡ ಒಂದು ಸುದ್ದಿ ಬಂತು. ದರ್ಶನ್ ಸರ್ ಒಂದು ಅವರ ಒಂದು ನೆಮ್ಮದಿ ಹಾಳಾಗ್ತಾ ಇರೋ ಒಂದು ಕಾರಣ ಜನಗಳಿಗಾದ್ರೂ ಒಂದು ನೆಮ್ಮದಿ ಕೊಡೋಣ, ಒಂದು ಊಟದ ಒಂದು ವ್ಯವಸ್ಥೆಯಿಂದ ಒಂದು ಹೋಟೆಲನ್ನು ಓಪನ್ ಮಾಡಿ ಏನೋ ಒಂದು ಮಾಡೋಣ ಅಂತ ಕೂಡ ಚಂದನ್ ಅವರು, ದರ್ಶನ್ ಸರ್ ಅಳಿಯ ಆಗಿರ್ತಕ್ಕಂಥ ಚಂದನ್ ಅವರು ಅವರೇ ಖುದ್ದಾಗಿ ಜವಾಬ್ದಾರಿಯನ್ನು ವಹಿಸ್ಕೊಂಡು ಅವರೇ ಹೋಟೆಲನ್ನು ಓಪನ್ ಮಾಡಿರ್ತಕ್ಕಂಥದ್ದು. ನೋಡಿ, ಈ ಹೋಟೆಲ್ಲು ಏನೋ ಲಾಸ್ ಆಗುತ್ತೆ, ಲಾಭ ಆಗುತ್ತೆ, ಈ ಹೋಟೆಲಿಂದ ಏನೋ ನಾನು ಲಾಭ ಮಾಡ್ಕೋಬೇಕು ಅಂತ ರೀತಿ ಮಾಡಿಲ್ಲ ಅವರು. ದರ್ಶನ್ ಸರ್ ಒಂದು ನೆಮ್ಮದಿ ಅನ್ನೋ ಒಂದು ಸಾಂಗ್ ಇದೆ, ಸಾಂಗ್ ಏನಿದೆ ಒಂದು ಹಾಡು, ಆ ಹಾಡಿಗೆ ಇದೇ ರೀತಿ ಒಂದು ಬ್ರ್ಯಾಂಡ್ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು ಇವರ ಒಂದು ಅಭಿಪ್ರಾಯ. ಅದಕ್ಕೋಸ್ಕರ ಈ ಸಾಂಗನ್ನು ಮಾಡಿದ್ದಾರೆ. ನೋಡಿ, ನೆಮ್ಮದಿ ಊಟ, ನೆಮ್ಮದಿ ಹೋಟೆಲ್ ಅಂತಂದರೆ ಅದು ಮೈಸೂರಲ್ಲಿ ಇರ್ತಕ್ಕಂಥದ್ದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಂಗಳೂರಲ್ಲೇ ಓಪನ್ ಮಾಡ್ಬೋದಿತ್ತು. ಯಾಕೆಂದರೆ ಬೆಂಗಳೂರಲ್ಲಿ ಓಪನ್ ಮಾಡಿದ್ರೆ ಅಭಿಮಾನಿಗಳಂತೂ ಇನ್ನೂ ಜಾಸ್ತಿ ಕಾತುರದಿಂದ ಕಾಯ್ತಾ ಇದ್ದಾರೆ. ಅದ್ರಲ್ಲಿ ನೋಡಿ, ಅವ್ರು ಸ್ವಂತ ಅವರು ಮೈಸೂರು ಕಡೆನೇ ಓಪನ್ ಮಾಡಿರೋದು ಅವ್ರಿಗೆ ಕೂಡ ಒಂದು ಖುಷಿ ಆಗುತ್ತೆ. ಇದೆಲ್ಲ ನೀವು ನೋಡ್ತಾ ಹೋದರೆ ನೆಮ್ಮದಿ ಅಂತಕ್ಕಂಥ ಹೋಟೆಲ್ಲು ತುಂಬ ಇನ್ನೂ ಆಳ ಮಟ್ಟದಲ್ಲಿ ತಿಳಿಸ್ಕೊಡುವಂಥ ಮಾಹಿತಿ ಇದೆ. ಅದ್ರ ಬಗ್ಗೆ ಲಾಂಗ್ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ನೆಮ್ಮದಿ ಅನ್ನೋ ಹೋಟೆಲ್ನ ಮತ್ತು ಅವ್ರನ್ನ ಇಂಟರ್ವ್ಯೂ ಮಾಡೋಕ್ಕೂ ಕೂಡ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ನೆಮ್ಮದಿ ಅನ್ನೋ ಹೋಟೆಲ್ನ ಯಾಕೆ ಓಪನ್ ಮಾಡಿದ್ರು ಅಂಥದ್ದಾದ್ರೂ ಕೂಡ ಏನು ಸುದ್ದಿ ಆಯಿತು ದರ್ಶನ್ ಸರ್ ಬಗ್ಗೆ. ದರ್ಶನ್ ಸರ್ ಬಗ್ಗೆ ಇನ್ನೂ ತಿಳಿತಾ ಹೋದರೆ ಮಾಹಿತಿಗಳಂತೂ ತುಂಬ ದೊಡ್ಡ ಮಟ್ಟದಲ್ಲಿ ತಿಳ್ಕೊಬೋದು. ಯಾಕೆಂದರೆ ವಿಷಯ ಇಲ್ಲಿಗೆ ಅಂತಲ್ಲ, ಇನ್ನೂ ಹೋಗ್ತಾ ಹೋಗ್ತಾ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಸುದ್ದಿ ಅಂತೂ ನೆಮ್ಮದಿ ಹೋಟೆಲ್ ಬಗ್ಗೆ ಮತ್ತು ಅವ್ರು ತರ್ತಕ್ಕಂಥ ರೇಷನ್ ಬಗ್ಗೆ, ಅವ್ರಿಗೆ ಎಷ್ಟು ಖರ್ಚಾಗುತ್ತೆ ರೇಷನ್ನು, ಅದೆಲ್ಲ ಇನ್ನೂ ನೆಮ್ಮದಿ ಹೋಟೆಲಲ್ಲಿ ಲಾಭ ಇದೆಯಾ ಇಲ್ವಾ, ಇಲ್ಲ ನಷ್ಟದಲ್ಲೇ ಸುಮ್ಮನೆ ಜನಗಳಿಗೆ ಅಂದರೆ ಅಭಿಮಾನಿಗಳಿಗೆ ಏನಾದ್ರು ಊಟ ಕೊಡಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಹೋಟೆಲ್ ಮಾಡಿದಾರಾ, ಮತ್ತು ಏನೋ ಒಂದು ಸಮಾಜ ಸೇವೆಗೋಸ್ಕರ ನೆಮ್ಮದಿ ಹೋಟೆಲ್ ಊಟ ನೆಮ್ಮದಿ ಹೋಟೆಲ್ ಅಂತಕ್ಕಂಥದ್ದು ಒಂದು ಹೋಟೆಲ್ ಓಪನ್ ಮಾಡಿದಾರ ಅಂತಕ್ಕಂಥದ್ದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಬಿಡಿಸಿ ಹೇಳ್ತೀನಿ. ಸ್ನೇಹಿತರೆ, ಹೋಟೆಲ್ ವೀಡಿಯೋನ್ನು ಪೂರ್ತಿ ನೋಡ್ಕೊಂಬನ್ನಿ, ಯಾವ ಥರ ಇದೆ ನೋಡಿ. ಜನಗಳೆಲ್ಲ ಅಭಿಮಾನಿಗಳು ಎಷ್ಟೊಂದು ಹೋಟೆಲ್ ನೆಮ್ಮದಿ ಊಟವನ್ನು ಯಾವ್ಯಾವ ರೀತಿ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಅಂದರೆ ಊಟದಲ್ಲಿ ಯಾವ್ಯಾವ ರೀತಿ ಒಂದು ಟೇಸ್ಟಿಂಗ್ ಇರೋದೇ ಆಗಲಿ, ಒಂದು ನಮ್ಮ ಇರ್ತಕ್ಕಂಥ ಒಂದು ಈಗ ನೋಡಿ ನಮ್ಮ ಮನೆ ಊಟಕ್ಕೂ ಹೋಟೆಲ್ ಊಟಕ್ಕೂ ಹೋಲಿಸಿದ್ರೆ ಯಾವ ರೀತಿ ಇದೆ, ಹೋಟೆಲ್ ಊಟದಲ್ಲೂ ಕೂಡ ನಮ್ಮದು ನೆಮ್ಮದಿ ಅಂತಕ್ಕಂಥದ್ದನ್ನ ಯಾವ ರೀತಿ ನಾವು ಪಡ್ಕೋತಾ ಇದ್ದೀವಿ ಅಲ್ಲಿ. ಅಂದರೆ ಊಟ ಮಾಡೋದ್ರಲ್ಲಿ ನೋಡಿ, ನಮ್ಮ ಮನೆ ಊಟದಲ್ಲಂತೂ ನೆಮ್ಮದಿ ಇರಲ್ಲ. ನೀವು ಎಷ್ಟೋ ಜನ ನೋಡಿರ್ತೀರ, ಎಷ್ಟೋ ಜನ ನಾವು ಹೋಟೆಲ್ ಒಂದು ವಾರಕ್ಕೊಂದ್ಸಲ ಭಾನುವಾರ ಬಂತು ಅಂತಂದ್ರೂ ಕೂಡ ಹೋಟೆಲ್ಗೆ ಹೋಗೋದಂತೂ ಕಡ್ಡಾಯ. ಅದು ಭಾನುವಾರ ಬಂದೇ ಹೋಟೆಲ್ಗೆ ಹೋಗ್ತೀವಿ, ಬೇರೆ ಇನ್ಯಾವ ವಾರ ಬಂತು ಅಂತಂದರೆ ಹೋಟೆಲ್ಗೆ ಹೋಗ್ತೀವಿ, ಎಲ್ಲೆಲ್ಲ ಬಂತು ಅಂದರೆ ಹೋಟೆಲ್ಗೆ ಹೋಗ್ತಾ ಇರ್ತಕ್ಕಂಥದ್ದು ನೀವು ನೋಡ್ತಾ ಇರ್ತೀರ. ಇದು ಹಾಗೆಯೇ ಇದ್ದರೆ ನೆಮ್ಮದಿಯಾಗಿರ್ಬೇಕಂತ ಒಂದು ನೆಮ್ಮದಿಯನ್ನು ಊಟವನ್ನು ಮಾಡಲೇಬೇಕು ಅಂತಕ್ಕಂಥದ್ದು ಓಪನ್ ಮಾಡಿರ್ತಕ್ಕಂಥದ್ದು. ಎಷ್ಟೋ ಜನ ಈಗಾಗಲೇ ಬಂದಿದ್ದಾರೆ ನೋಡಿ. ಒಂದು ರಕ್ಷಕ್ ಬುಲೆಟ್ ಅವರು ಕೂಡ ವಿಸಿಟ್ ಮಾಡಿದ್ದಾರೆ ಅಂತ ಕೂಡ ಒಂದು ಸುದ್ದಿ ಬಂತು. ನೋಡೋಣ ಮುಂದೆ ಇನ್ನೂ ಯಾರ್ಯಾರು ಬರ್ತಾರೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you.